ಕರ್ನಾಟಕ ರಾಜ್ಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ಎಲ್ಲ ವಿದ್ಯಾರ್ಥಿ ಸಮೂಹಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಆ, ನಮಸ್ಕಾರಗಳು. ತಮಗೆಲ್ಲ ಗೊತ್ತಿರುವಂತೆ ಒಳ ಮೀಸಲಾತಿಯ ಒಂದು ನಿರ್ಧಾರದ ಆ, ಹಿನ್ನೆಲೆಯಲ್ಲಿ ಕಳೆದ ಸಾಕಷ್ಟು ತಿಂಗಳುಗಳ ಕಾಲ ಯಾವುದೇ ಹೊಸ ನೋಟಿಫಿಕೇಷನ್ಗಳು ಬಂದಿರಲಿಲ್ಲ. ಪ್ರಾಧಿಕಾರದ ವತಿಯಿಂದ ಯಾವುದೇ ಎಕ್ಸಾಮ್ ಸಹ ಪೆಂಡಿಂಗ್ ಇರಲಿಲ್ಲ. ನಮ್ಮದು ಸಿ ಇ ಟಿ ಎಕ್ಸಾಮ್ಸ್ ಮಾತ್ರ ಇತ್ತು. ಒಳ ಮೀಸಲಾತಿ ಆದೇಶದಕ್ಕಿಂತ ಪೂರ್ವದಲ್ಲಿ ಯಾವುದೆಲ್ಲ ನೋಟಿಫಿಕೇಷನ್ ಆಗಿತ್ತು, ನಮ್ಮದೆಲ್ಲ ಎಕ್ಸಾಮ್ ಮುಗಿಸಿ ಮೆರಿಟ್ ಲಿಸ್ಟನ್ನು ಹ್ಯಾಂಡ್ ಓವರ್ ಮಾಡಿದ್ವಿ. ತಮಗೆಲ್ಲ ಗೊತ್ತಿರುವಂತೆ ಈಗ ವಿವಿಧ ಇಲಾಖೆಗಳಿಂದ ನಮಗೆ ಎಂಟು ಆ, ಇಲಾಖೆಗಳ ಒಟ್ಟು ಮುನ್ನೂರ ಎಂಬತ್ನಾಲ್ಕು ನಾನ್ ಎಚ್ ಕೆ ಮತ್ತು ಮುನ್ನೂರ ಇಪ್ಪತ್ತೊಂದು ಹೆಚ್ ಕೆಗೆ ಸಂಬಂಧಪಟ್ಟಂತೆ ನಮಗೇನು ಪೋಸ್ಟ್ಗಳು ಬಂದಿತ್ತು, ಅದನ್ನು ನಾವು ಅಧಿಸೂಚನೆಯನ್ನು ಹೊರಡಿಸಿದ್ದೀವಿ. ತಮಗೆಲ್ಲ ಗೊತ್ತಿರುವಂತೆ ಆ, ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಹುದ್ದೆಗಳಿಗೆ ಪ್ರತ್ಯೇಕ ನೋಟಿಫಿಕೇಷನ್ ಆಗಬೇಕು, ಪ್ರತ್ಯೇಕ ಎಕ್ಸಾಮ್ ಆಗಬೇಕು ಅನ್ನುವಂಥದ್ದು ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ನಾವು ಎರಡು ನೋಟಿಫಿಕೇಷನ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆ, ಎರಡು ಪ್ರತ್ಯೇಕವಾಗಿ ನಾವು ಪರೀಕ್ಷೆಯನ್ನು ಸಹ ನಾ ಮಾಡಿ ಪ್ರತ್ಯೇಕವಾಗಿಯೇ ನಾವು ಮೆರಿಟ್ ಲಿಸ್ಟನ್ನು ಸಂಬಂಧಪಟ್ಟ ಇಲಾಖೆಗೆ ಕೊಡಬೇಕಾಗುತ್ತೆ. ಆ, ತಮಗೆಲ್ಲ ಗೊತ್ತಿರುವಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಒನ್ ಟೈಮ್ ರಿಜಿಸ್ಟ್ರೇಷನ್ ಪ್ರೋಸೆಸ್ಸನ್ನು ಈಗಾಗಲೇ ಚಾಲನೆ ಕೊಟ್ಟಿತ್ತು. ಕೆಲವು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ತಮ್ಮ ಕ್ರೆಡೆನ್ಷಿಯಲ್ಸ್ ಎಲ್ಲ ನಮ್ಮಲ್ಲಿದೆ. ಈಗ ಸಹ ನಾವು ಆ ಅದೇ ಒಂದು ಅಪ್ಲಿಕೇಶನನ್ನು ಈ ಒಂದು ನೋಟಿಫಿಕೇಷನ್ನಿನ ಹುದ್ದೆಗಳಿಗೆ ಸಹ ನಾವು ಯೂಸ್ ಮಾಡ್ತಾಯಿದ್ದೀವಿ. ಭಾಳ ಸಿಂಪಲ್ ಇದೆ. ಡಿ ಜಿ ಲಾಕರ್ ಆ್ಯಪನ್ನು ತಾವು ಡೌನ್ಲೋಡ್ ಮಾಡಿಕೊಂಡು ಡಿ ಜಿ ಲಾಕರಲ್ಲಿ ತಮ್ಮ ಆಧಾರ್ ಬೇಸ್ಡ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಅದು ನಮ್ಮ ಒಂದು ಪೋರ್ಟಲ್ಲಿಗೆ ಡಿ ಡೈರೆಕ್ಟ್ ಆಗುತ್ತೆ. ಅಲ್ಲಿ ನೀವು ಸರಳವಾಗಿ ಮಾಡ್ಬೋದು. ಆ, ಇದ್ರದ್ದು ಹಿನ್ನೆಲೆ ಸಹ ಆಧಾರ್ ಬೇಸ್ಡ್ ತಾವು ಕನ್ಸೆಂಟ್ ಕೊಡಬೇಕಾಗುತ್ತೆ.